ನಮಸ್ಕಾರ ವೀಕ್ಷಕರೇ, siri_kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ವಾರದ ಕಳಪೆಯಾಗಿ ಚೈತ್ರ ಕುಂದಾಪುರ ಅವರು ನಾಮಿನೇಟ್ ಆಗಿದ್ದಾರೆ. ಪ್ರೋಮೋ ನೋಡ್ಬೋದು ನೀವು. ಮಂಜಣ್ಣ ಅಂಡ್ ಟೀಮ್ ನನ್ನನ್ನು ಟಾರ್ಗೆಟ್ ಮಾಡಿ ಒಳಗಡೆ ಕಳಪೆಗೆ ಹಾಕಿದ್ದಾರೆ ಅಂತ ಚೈತ್ರ ಕುಂದಾಪುರ ಐಶ್ವರ್ಯ ಹೇಳ್ತಾ ಇದ್ರು. ಹೊರಗಡೆ ಹೋಗಿ ಬಂದಾಗಲಿಂದ ಇವರು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರ ಹತ್ರನೂ ಜಗಳ ಆಡಿದ್ದಾರೆ. ಟಾಸ್ಕ್ ಆಡ ಆಡುವಾಗಂತೂ ಉಸ್ತುವಾರಿ ಆಗಿದ್ದಾಗಂತೂ ಇವರು ಜಗಳ ಆಡ್ತಾನೇ ಇದ್ರು, ಎಲ್ರಿಗೂ ತಲೆ ಚಿಟ್ಟಿಡಿಸ್ಬಿಟ್ಟಿದ್ದಾರೆ. ಯಾವ ಸ್ಪರ್ಧಿಗಳಿಗೂ ಇವರು ಟಾಸ್ಕ್ ಆಡೋಕ್ಕೆ ನಾನು ಬಿಟ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಎಲ್ರಿಗೂ ಕಿರಿಕಿರಿ ಮಾಡ್ತಾನೇ ಇದ್ರು ಅಂತಲೇ ಹೇಳ್ಬೋದು. ಎರಡು ವಾರದ ಹಿಂದೆ ನಾಮಿನೇಷನ್ ಇಟ್ಕೊಂಡು ವಿಕ್ರಮ್ ಅವ್ರ ಹತ್ರ ಅಂತೂ ತುಂಬಾ ಜಗಳ ಆಡಿದ್ರು ಅಂತಲೇ ಹೇಳ್ಬೋದು. ಲಿವಿಂಗ್ ರೂಮಲ್ಲಿ ಆಗಿರ್ಬೋದು, ಹೊರಗಡೆ ಗಾರ್ಡನ್ ಏರಿಯಾದಲ್ಲಿ ಆಗಿರ್ಬೋದು, ಜಗಳ ಆಡ್ತಾನೇ ಇದ್ದರು. ಅದಕ್ಕೆ ಪ್ರತಿಯೊಬ್ಬರು ಇವ್ರಿಗೆ ಕಳಪೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಕಳಪೆ ಕೊಡಬೇಕಾಗಿದ್ದಿದ್ದು ಮೋಕ್ಷಿತ ಅವರಿಗೆ, ಯಾಕಂದರೆ ಅವರಿಂದನೇ ಟಾಸ್ಕ್ ಎಲ್ಲ ಈ ಸಾರಿ ಸೋತಿದ್ದು. ಆದರೆ ಅವ್ರಿಗೆ ಬಿಟ್ಟು ಇವರೆಲ್ಲರ ಜೊತೆ ಜಗಳ ಆಡಿರೋದಕ್ಕೆ ಎಲ್ಲರೂ ಇವ್ರನ್ನೇ ಟಾರ್ಗೆಟ್ ಮಾಡಿ ಇವ್ರಿಗೆ ಕಳಪೆ ಕೊಟ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಮೋಕ್ಷಿತ ಅವರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಆಟ ಆಡಿದ್ದಿದ್ರೆ ಅವ್ರು ಕ್ಯಾಪ್ಟನ್ ಆಗ್ತಿದ್ರು, ಇವ್ ಇವ್ರ ಟೀಮ್ ಗೆಲ್ತಿತ್ತು, ಗೆದ್ದಿದ್ದಕ್ಕೂ ಒಂದು ಸಾರ್ಥಕತೆ ಆಗ್ತಿತ್ತು. ಮೋಕ್ಷಿತ್ ಅವರು ಪ್ರೇಕ್ಷಕರ ಓಟಿಗೆ ಕೂಡ ಮರ್ಯಾದೆ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಚೈತ್ರ ಅವರು ಮನೆಯವರೆಲ್ಲರ ಹತ್ರ ಜಗಳ ಆಡಿದ್ದು ಇದು ಒಂದೇ ಕಾರಣಕ್ಕೆ ಮನೆಯವರೆಲ್ಲರೂ ಚೈತ್ರ ಅವ್ರನ್ನೇ ಕಳಪೆಯಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನೇ ಆಗಲಿ ಬಿಗ್ ಬಾಸ್ ದಿನದಿಂದ ದಿನಕ್ಕೆ ಆಟ ಜೋರಾಗ್ತಿದೆ ಅಂತಲೇ ಹೇಳ್ಬೋದು. ಹೈ ವೋಲ್ಟೇಜ್ ಮ್ಯಾಚ್ ಮ್ಯಾಚ್ ಥರ ಆಗ್ತಿದೆ ಅಂತಲೇ ಹೇಳ್ಬೋದು. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Bye friends.